ಈಗ ಯುವ ದೊಡ್ಡ ಮನೆಯಿಂದ ಮತ್ತೊಬ್ಬ ಉದಯೋನ್ಮುಖ ನಟ ಚಿತ್ರಂಗಕ್ಕೆ ಕೊಡುಗೆಯಾಗಿ ನೀಡ್ತಾ ಇದ್ದೀರ ನೀವು ಅಪ್ಪು ಅವರ ನೆರಳಾಗಿ ನಾವೆಲ್ಲ ನೋಡ್ತಾ ಇದ್ದೀವಿ ಯುವ ಅಲ್ಲಿ ಇಲ್ಲಿವರೆಗೂ ರಿಲೀಸ್ ಆಗಿರ್ತಕ್ಕಂಥ ಸ್ಯಾಂಪಲ್ಸ್ನ ನೋಡಿದಾಗ ನಮಗೆಲ್ಲ ಒಂದು ಕಡೆ ಅಪ್ಪು ಇಲ್ಲ ಅನ್ನೋ ಕೊರಗನ್ನ ಯುವ ನೀಗಿಸ್ತಿದ್ದಾರೆ ಅಂತಕ್ಕಂಥದ್ದು ಎಲ್ಲರ ಆಶಯ ಆಗಿದೆ ಏನಿದೆ ನಿಮ್ಮ ಪ್ರೀತಿ ಅಪ್ಪಾಜಿ ಅಪ್ಪು ಅವ್ರ ಜಾಗ ನೀವು ಒಂದಿನದಲ್ಲಿ ಕೊಟ್ಟಿಲ್ಲ ನಲವತ್ತೈದು ಅರವತ್ತಾರು ಅರವತ್ತಾರು ವರ್ಷದಲ್ಲಿ ನಲ್ವತ್ತೈದು ವರ್ಷ ಅವ್ನು ಸಿನಿಮಾ ನಿಮ್ದಾಗ ಉರಿದ್ರು ಆಮೇಲೆ ನೀವು ಕೊಟ್ಟಿದ್ದೀರ ಆ ಜಾಗ ಯಾರು ತಗೊಳಕ್ಕ ನಮಗೆ ನಮಗೆ ನಾವು ಜಾಗ ಮಾಡ್ಕೋಬೇಕು ಆ ಸೀರೆ ನನ್ನ ತಮ್ಮನ ಜಾಗ ಯಾರು ತೊಗೊಳ್ಕಾರಲ್ಲ ನನ್ನ ಒಂದು ಸಾವಿರ ರಾಘವೇಂದ್ರ ಸ್ಕೂರ್ ಬಂದು ಆ ಜಾಗ ತಗೊಳ್ಳೋಕ್ಕಾಗಲ್ಲ ನನ್ನ ಮಗ ಯುವರಾಜ್ ಕುಮಾರ್ ಇವಾಗ ಬೀಜ ಬಿತ್ತಿದ್ದೀವಿ ನಾವು ಕೆಳಗಡೆ ನಮ್ಮ ತಂದೆ ನಮ್ಮ ತಾಯಿ ನನ್ನ ತಮ್ಮ ಬೇರು ಕಟ್ತಾ ಇದ್ದಾರೆ ನಾಳೆ ಅದು ಮೊಳಕೆ ಬಂದ ಮೇಲೆ ನೀವೆಲ್ಲೂ ಸೇರಿ ಬಿಸಿಲಾಗಿ ನೀರಾಗಿ ನಿಂತ್ಕೊಂಡು ಅವ್ರನ್ನ ಬೆಳೆಸಿ ಒಂದು ಆಲೋದ ಮರ ಮಾಡಿ ಅದ್ರಕ್ಕೆಳೆ ನಾವೆಲ್ಲರೂ ನಿಂತ್ಕೊಳ್ಳೋಣ ಯುವರಾಜ್ ಕುಮಾರ್ಗೆ ಸುಲಭವಾಗಿ ಜಾಗ ಸಿಗೋಲ್ಲಪ್ಪ ಜಿ ಅವನು ಶ್ರಮ ಪಡಿಬೇಕು ಶ್ರಮ ಜೀರಿ ಆಗಬೇಕು ಕಷ್ಟಪಡಬೇಕು ನಿಮಗೆ ಪ್ರೀತಿ ಸಂಪಾದನೆ ಮಾಡಬೇಕು ಆದರೆ ಎಷ್ಟೇ ಮೇಲ್ ಬಂದು ಅವ್ರ ತಾತನ ಸರಳತೆ ಅವ್ರ ಚಿಕ್ಕಪ್ಪನ ಸರಳತೆ ಬಿಡಬಾರ್ದು ತಗ್ಗಿ ಬಗ್ಗೆ ನಡಿಬೇಕು ಈ ಗುಣ ಅವನು ಬೆಳೆಸ್ಕೊಂಡ್ರೆ ನೀವೆಲ್ಲ ಅವನ್ನ ಕರ್ಕೊಂಡು ಮಾಡೋದು ನನಗೆ ಆ ನಂಬಿಕೆ ಇದೆ ರೀಸೆಂಟಾಗಿ ಅಪ್ಪುಗೆ ಸಾಂಗು ಲಾಂಚ್ ಆಯಿತು ಯುವ ಸಿನಿಮಾ ತುಂಬ ಪ್ರತಿಯೊಬ್ಬರಿಗೂ ಮನಸ್ಸಿಗೆ ನಾಟದಂತಹ ಸಾಂಗು ಅದ್ರಲ್ಲಿ ಅಪ್ಪ ಇದ್ದರು ಚಿಕ್ಕಪ್ಪ ಅಂತ ಇದ್ದರು ದೊಡ್ಡಪ್ಪ ಇದ್ದರು ಅಪ್ಪನೂ ಇದ್ದರು ಸೊ ಹಂಗಾಗಿ ಆ ಸಾಂಗ್ ನಿಮ್ಗೆ ಎಷ್ಟು ಇಷ್ಟ ಆಯ್ತು ಅಪ್ಪಾಜಿ ಆ ಸಾಂಗು ವೀಡಿಯೋ ಬೈಕ್ಸ್ ನೋಡಿದಿರ ಎಲ್ಲೂ ಪಾತ್ರದ ಹಾಕಿಲ್ಲ ಕುಮಾರ್ ಇಲ್ಲ ತಂದೆ ಮಾತ್ರ ಯಾರು ಹಾಕಿಲ್ಲ ಯಾಕಂದ್ರೆ ಆ ಜೊ ಆ ಹಾಡು ಅವ್ರದಲ್ಲ ನಿಮ್ಮ ತಂದೆ ನೀವು ನಿಮಗೆ ಸಾಂಗ್ ಆ ಜಾಗದಲ್ಲಿ ನಿಮ್ಮ ಇಟ್ಕೊಳ್ಳಿ ನೀವು ಜಾಗದಲ್ಲಿ ನಿಮ್ಮನ್ನ ಇಟ್ಕೊಂಡು ಯೋಚನೆ ಮಾಡಿ ನೀವು ಇದನ್ನು ನಿಮ್ಮ ತಂದೆ ಜೊತೆ ಕಣಕ್ಕೆ ನಾಲ್ಕೈದು ಫೋಟೋ ತೊಗೊಂಡು ಇದನ್ನು ಆ ಸಾವಿನ ಹಾಕಿ ಮಾಡಿ ನಿಮ್ಮ ತಂದೆಗೆ ಗೌರವ ಸಲ್ಲಿಸಿ ನೋಡಿ ಅವ್ರ ಕಣ್ಣಲ್ಲಿ ನೀರು ನೋಡಿ ಅವ್ರನ್ನ ತಬ್ಗಳಿ ಆಗಲಿ ಅಂತ ಈ ಬೆಳವಣಿಗೆ ಈ ಸಾಂಗ್ ಮಾಡಿದ್ದು ಬೇರೆ ಏನೂ ಉದ್ದೇಶವನ್ನು ನಿಮ್ಮ ಆರೋಗ್ಯ ಹೇಗಿದೆ ಭಾಳ ದಿನ ನಾನು ಅಭಿಮಾನಿಗಳ ಜೊತೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ ಇಷ್ಟು ಮಟ್ಟಿಗೆ ಇದೆಯಲ್ಲ ಅಷ್ಟೇ ಸಾಕು ಇವತ್ತು ಬೆಳಗ್ಗೆ ಮ್ಯಾರಥಾನ್ ಕೂಡ ಮಾಡಿದ್ರು ನಮ್ಮ ಅಪ್ಪ ಅಪ್ಪು ಅಂತ ಹೆಸರಲ್ಲಿ ಸಾವಿರಾರು ಜನ ಮ್ಯಾರಥಾನಲ್ಲಿ ಭಾಗಿಯಾಗಿದ್ರು ನೀವು ಹೋಗಿದ್ರ ಹೇಗೆ ಅಂತ ಇಲ್ಲ ಪಜ್ಜಿ ನಾನು ಒಂದಿನ ಸರಿಯಾಗಿ ನಾನು ನಡಿಬೇಕು ಪಜ್ಜಲ್ಲಿ ಹೋಗ್ತೀನಿ ಹೋದ ವರ್ಷ ಬಂದಿದ್ದೆ ಒಂದು ದಿನ ಚೆನ್ನಾಗಿ ನಾನು ನಡಿಬೇಕು ಅಂತ ಆಸೆ ದೀಪು ಅಂತ ನಮ್ಮ ರಿಲೇಷನ್ ನಮ್ಮ ಅಕ್ಕನ ಮಗಳಾಗಬೇಕು ಆಕೆ ಮಾಡ್ತಾ ಇದ್ದೇನೆ ಇನ್ಸ್ಪಿರೇಷನ್ ನೋಡಿ ಪವರು ಅವ್ರು ಎಕ್ಸರ್ಸೈಸ್ ಮಾಡ್ತಾರೆ ಬಾಡಿ ಚೆನ್ನಾಗಿ ಚೆನ್ನಾಗಿಟ್ಕೊಂಡು ಓಡೋದಂದ್ರೆ ಭಾಳ ಇಷ್ಟ ಅವರಿಗೆ ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ರು ಜನರಿಗೆ ಒಂದು ಆರೋಗ್ಯದ ಬಗ್ಗೆ ಒಂದು ಮಾಹಿತಿ ನೀಡಿಸೋಕ್ಕೋಸ್ಕರ ಮಾಡ್ತಾ ಇದ್ದಾರೆ ನೀವೆಲ್ರೂ ಅದಕ್ಕೆ ಸಹಕಾರ ಕನ್ನಡ ಕಲಾಭಿಮಾನಿಗಳಿಗೆ ಏನು ನಾನು ಇವತ್ತು ಒಂದೇ ದಿನ ಒಂದೇ ಹೇಳ್ತಾರೆ ನಾನು ಅಪ್ಪು ಸ್ಫೂರ್ತಿ ದಿನಾಚರಣೆ ಸರಿಯಾಗಿ ಆಚರಿಸಿ ಅಪ್ಪುಗೆ ಪ್ರೀತಿಯಾಗಂಥ ವಿಷಯನ ಆಚರಿಸಿ ಇಲ್ಲಾಂದರೆ ಇದನ್ನ ಹೆಸರು ನಾವು ಗೌರ್ಮೆಂಟ್ಗೆ ಹೋಗಿಸ್ಕೊಂಡು ಓದಿನ ಇದು ನಿಮ್ಮ ದಿನ ನಿಮ್ಮ ಹುಟ್ಟದಬ್ಬ ಅಪ್ಪ ಅವ್ರ ಹುಟ್ಟದಬ್ಬ ಅಲ್ಲ ನಿಮ್ಮ ಹುಟ್ಟಿದಬ್ಬ ಹಬ್ಬ ಅವರಲ್ಲಿ ನಿಮ್ಮಲ್ಲಿ ನೋಡ್ತಾರೆ ನಿಮ್ಮಲ್ಲಿ ಅವ್ರಿಗೆ ನೋಡ್ತಾರೆ ಸರಿ ಆಚರಿಸಿ ನಿಮ್ಮಿಂದ ಕೈಲಾದ ಜನರಿಗೆ ಏನಾದರೂ ಮಾಡಿ ಅಪ್ಪ ಅವ್ರು ಬಂದಿದ್ದೆ ಅದಕ್ಕೆ ಅವರು ಸಿನಿಮಾ ಮಾಡೋಕ್ಕೆಲ್ಲ ಬರಲಿಲ್ಲ ಅವರು ಅದು ಒಂದು ನಿಮಿಷದ ಕನೆಕ್ಟ್ ಆಗೋಕ್ಕೆ ಬಂದಿದ್ದು ಏನೋ ಮಾಡ್ಬಿಟ್ಟು ಹೋಗಬೇಕು ಅಂತ ಒಂದು ಮೂರು ವರ್ಷ ಮಾಡಿದ್ರು ಪಾಪ ಅವ್ರಿಗೆ ಅಷ್ಟು ಆಯುಸ್ ಸಾಲಿಲ್ಲ ಇನ್ನು ಯಾರು ಮಾಡಬೇಕಾದ್ರೆ ನಾವು ನೀವೆಲ್ಲ ಸೇರಿ ಪೂರೈಸಬೇಕು इथे अपघात स्फूर्ती दनाचरणला अभिमानी स्फूर्ती दनाचरण सूपर्यू रा